Hi friends, good morning, back to my new blog. ಇವತ್ತಿನ ಇಲ್ಲಿ ಊರಾಗಿದ್ದೀನಿ, ಇವಾಗ ಹೋಗ್ಬೇಕು. ಟೈಮು ಎಂಟೂವರೆ ಆಗೈತಿ. ಜಲ್ದಿ ಹೋಗಿ ಇಂಥ ಗ್ಯಾರೇಜಿಗೆ ಹೋಗ್ಬೇಕು. ಇವಾಗ ಹೋಗೋಣ. ಇವಾಗ ಗ್ಯಾರೇಜಿಗೆ ಹೊಂಟೀನಿ. ಊರಿಂದ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಗ್ಯಾರೇಜಿಗೆ ಹೊಂಟೀನಿ. ಆಲ್ರೆಡಿ ಟೈಮ್ ಆಗೈತಿ ಇವತ್ತು. ಸೊ ಹಾಗಾಗಿ ಗ್ಯಾರೇಜಿಗೆ ಹೋಗೋಣ ಜಲ್ದಿ. ಇವಾಗ ಗ್ಯಾರೇಜಿಗೆ ಬಂದ್ವಿ. ಗ್ಯಾರೇಜ್ನಾಗ ಕೆಲಸ ಫುಲ್ ಇದಾವು. ತೋರ್ಸಂದ್ರೆ ಒಂದು ಮಹೇಂದ್ರ ಗಾಡಿದು ಪಂಚರ್ ಐತಿ. ಅದು ಒಂದು ಕ್ಯಾಂಟ್ರದ ಟೈರ್ ಪೌಡ್ರ್ ಹಾಕ್ಬೇಕು ಎರಡು. ಅದ ಕ್ಯಾಂಟ್ರದ ಟೈರ್ ಪೌಡ್ರ್ ಹಾಕ್ಬೇಕು. ಮಿಷನ್ ಓದ್ತಿದ್ವಿ, ಬ್ಲೋ ಸ್ಟಾಕ್ ಆಗಲಿ ಅಂತ ವೇಟ್ ಮಾಡ್ತಿದ್ವಿ. ಆ ಮಹೇಂದ್ರ ಗಾಡಿದು ಪಂಚರ್ ಆಗೈತಿ. ಇವ ಎರಡು ಟೈರ್ ಪೌಡ್ರ್ ಹಾಕೋವು. ಬ್ಲೋ ಕಮ್ಮಿ ಐತೆ ಅಂತೇಳಿ ವೇಟ್ ಮಾಡ್ತಿದ್ವಿ. ಬ್ಲೋ ಸ್ಟಾಕ್ ಆಗತ್ತೆ ಬಿಡ್ತೀವಿ. ನೋಡೋಣ, ಟ್ರೈ ಮಾಡೋಣ, ಬರ್ತಾವೇನ. ಗಾಡಿ ಪೌಡ್ರ್ ಹಾಕ್ಬೇಕಂದೆ ಬಿಚ್ಚಬೇಕಾರೆ ಪಾನಾನ ಕಟ್ಟಾಗ್ಬಿಡ್ತು. ಸೊ ಹಾಗಾಗಿ ಮಿಷನ್ ಫುಲ್ ಟೈಟ್ ಮಾಡಿದ್ದೀರ ಸಂಬಂಧ ಬಿಚ್ಚಕ್ಕಾಗಿಲ್ಲ. ಗಾಡಿ ರಿಟರ್ನ್ ಹೋಗಿದ್ದಾರೆ. ನೋಡಿ ಫ್ರೆಂಡ್ಸ್, ನೂರಿ ತಂದೆಲ್ಲ ಇದೆ ಲಿವರ್. ಈ ಲಿವರ್ ಕಟ್ ಆಯಿತು. ಅದು ಪೀಸ್ ಐತೆ ನೋಡ್ರಿ, ಬಿಚ್ಚಬೇಕಾರ. ಹಾಗಾಗಿ ಆ ಗಾಡಿದು ಮಾಡಿ ಎಲ್ಲ ರಿಟರ್ನ್ ಕಳ್ಸಿದ್ರು. ಫುಲ್ ಟೈಟ್ ಹೊಡೆದಿದ್ರು, ಮಿಷಿನ್ ಬರಲ್ಲ. ನಾನು ಕಟ್ಟಾಯ್ತು ಲಿವರು. ಹಾಗಾಗಿ ವಾಪಸ್ ಕಳಿಸ್ದೆ ಗಾಡಿ. ನಮ್ಮ ಹತ್ರ ಟೂಬ್ ಖಾಲಿಯಾಗಿತ್ತು, ಒಂದು ಟಾಟಾ ಏಸ್ ಬೇಕಿತ್ತು. ಹಾಗಾಗಿ ಬೇರೆ ಹತ್ರ ತಂಬರಕ್ ಹೊಂಟೀನಿ, ಪರಿಚಯ ಇದ್ದಾರೆ ಆಟೋ ಬಸ್ನಾಗ ಹೋಗ್ತಿದ್ದೀನಿ ಇವಾಗ. ನಮ್ಮ ಹತ್ರ ಖಾಲಿ ಆಗೈತಿ, ಹೋಗಿ ಇಸ್ಕೊಂಬರೋಣ. ಟೂಬ್ ಅರ್ಜೆಂಟ್ ಇದೆ, ತಗೊಂಬರಕ್ ಹೊಂಟೀನಿ. ಎರಡು ಟೈರ್ ಹೊಸವು ಹಾಕ್ಬೇಕು, ಅವೆಲ್ಲ ಫುಲ್ಲ ಕೆಲಸ ಇದಾವೆ ಅವು. ಇಲ್ಲಿ ಗಾಡಿ ಇದಾವೆ ಹೌದು, ಇಲ್ಲಿ ನಿಂತ್ಕೊಂಡು ಅವೆಲ್ಲ ಫುಲ್ ಕೆಲಸ ಇದಾವ. ಮಾಡಿ ವಿಡಿಯೋ ಮಾಡ್ತೀನಿ. ಎಲ್ಲ ಕೆಲಸ ಮುಗಿಸಿದ್ವಿ. ನಮ್ಮ ಸುಮ್ಮನೆ ನನಗೆ ಅಡಿಕೆಲಿ ಬೇಕಂತ ಅಡಿಕೆಲಿ ಬೇಕಂತ ಅಡಿಕೆಲಿ ಇಡ್ತಿದ್ದಾನೆ. ಬಿಸಿಲು ಭಾಳ ಐತಿ ಇವತ್ತು. ಅದ್ರಾಗೆಲ್ಲ ಕೆಲಸ ಮುಗಿಸಿದ್ವಿ. ಯಾಕಂದ್ರೆ ಕೆಲಸ ಮುಗಿದೈತಿ. ಅದೊಂದು ಕಾರೇನು ಪಂಚರ್ ಆಗಿತ್ತು, ಅದೊಂದು ಸ್ಟೆಪ್ನಿ ಚೇಂಜ್ ಮಾಡ್ಕೊಟ್ಟು ಹಾಕಿದ್ವಿ. ನಮ್ಮ ಅಬ್ಬು ಮಿಸ್ತ್ರಿ ಇದಾರೆ, ಅಬ್ಬು ಮಿಸ್ತ್ರಿ ಮಾತಾಡ್ಸ್ಕೊಂಬರೋಣ. ಅಬ್ಬು ಮಿಸ್ತ್ರಿ ಏನೋ ಮಾಡಾಕತ್ತಾರ. ಆ ಬರತ್ಲಿ ಹೋಗೇ ಬಿಟ್ರೆ ಸೈಯದ್ ಆರಾಮ್ ಕುತ್ಕೊಂಡ್ ಗಿಡದ ನೆಳ್ಳಿಗೆ ಇಲ್ಲಿ ತಳಾಕ. ಏನ್ ಮಾಡಾಕತ್ತಿಪ್ಪ ಅಬ್ಬು ಮಿಸ್ತ್ರಿ? ಟಾಟಾ ಏಸಿ ಏನಾಗೈತಿ ಮಾಡಾಕತ್ತಾರ ಮಿಸ್ತ್ರಿ. ಏನಾಗೈತ್ರಿ ಟಾಟಾ ಏಸಿ?
ಇದು ಹೀಟ್ ಆಗ್ತೈತಿ ರೀ.
ಹೀಟ್ ಆಗ್ತೈತ್ರಿ.
ಹ್ಞೂ.
ಏನ್ರಿ ಇದು ಕೈಯಾಗ ಇಟ್ಕೊಂಡಿದ್ದೀವಿ ಇದು?
ಇದು ಮಿನಿ ಫೋಲ್ಡ್ ರೀ.
ಹಾಂ ಹಾಂ ಹಾಂ
ನೀರಿಂದ. ಇದು ಎಲ್ಲ ನೀರಿನ ಪೈಪ್ ಹೋಗಿದೆ, ಪ್ಯಾಕಿಂಗ್ ಹೋಗಿದೆ, ಪ್ಯಾಕಿಂಗ್ ಹಾಕ್ಬೇಕು.
ಹ್ಞೂ ಅದೇನ್ರಿ ನೀವು ಬಾಟ್ಲಿ ಇರೋದು ಕೂಲೆಂಟ್ ಅದಿತ್ತಂದ್ರೆ ಕರೆಕ್ಟ್ ಇರ್ತೈತಿ, ಹೀಟ್ ಆಗಂಗಿಲ್ಲ ಗಾಡಿ ಅದು ಇತ್ತಂದ್ರೆ.
ಅದು ಕೂಲೆಂಟ್ ಕೂಲೆಂಟ್ ರೀ. ಹ್ಞೂ. ಇಲ್ಲ, ಹೀಟ್ ಆಗಂಗಿಲ್ಲ ಸರ್. ಸ್ವಲ್ಪ ನೀವು ಕುಡಿದ್ರೆ.
ಹಾಂ, ನೀರು ಕುಡಿದ್ರೆ ಹೆಂಗೆ ತಣ್ಣಗೆ ಆಕತಿ, ಹಂಗೆ ಕೂಲೆಂಟ್ ಇರ್ಬೇಕು.
ಹಂಗೆ ಕೋಲ್ಡ್ ಕೋಲ್ಡ್ ಇರೋದು.
ಹಾಂ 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 ಗೊತ್ತಾಯ್ತು.
ಹೀಟ್ ಆಗಂಗಿಲ್ಲ, ನೀರು ಬಿಡಂಗಿಲ್ಲ ನೀವು.
ಸರಿ ಸರಿ, ಅವ್ರು ಟಾಟಾ ಏಸಿ ಮಿಸ್ತ್ರಿ, ನಮ್ಮ ಅಬ್ಬು ಮಿಸ್ತ್ರಿ. ಫ್ರೆಂಡ್ಸ್, ಊಟ ಮಾಡ್ಕೊಂಡು ಗ್ಯಾಸ್ನಾಗ ಕುತ್ಕೊಂಡು ಕೆಲಸ ಏನಿಲ್ಲ. ಮಳೆ ಮಾಡಂತ ಫುಲ್ ಆಗೈತಿ. ಮಳೆನೂ ಬರಕತ್ತೈತಿ ಲೈಟಾಗಿ, ಅಷ್ಟೇನು ಜೋರಿಲ್ಲ ಮಳೆ.
ಲೈಟಾಗಿ ಬರ್ತೈತಿ ನೋಡಿ. ಇಲ್ಲ ಮಾಡಂತೂ ಫುಲ್ ಐತಿ. ನಮ್ ಸನ್ಯಾನ ಆರಾಮ್ ಕೂತ್ಕಾನ. ಹ್ಮ್ ನೋಡಿ ಫ್ರೆಂಡ್ಸ್, ಇಲ್ಲಿ ಮಳಿ ಇಲ್ಲ ಇಷ್ಟ್ರಾಗ ನೋಡಿ. ಆ ಕಡೆ ಸಿಕ್ಕಾಪಟ್ಟೆ ಮಳಿ ಹೊಡಿತೈತಿ, ಈ ಕಡೆ ಮಳಿ ಇಲ್ಲ, ಫುಲ್ ಕಮ್ಮಿ ಐತಿ ನೋಡ್ರಿ. ಆ ಕಡೆ ಎಲ್ಲ ಹೆಂಗ್ ಹೊಡಿತೈತಿ ಬಂದ್ ಈ ಕಡೆ ನೋಡಿ, ಈ ಕಡೆ ಇಲ್ಲ ನೋಡ್ರಿ. ಈ ಪಟ್ಟಿ ಈ ಕಡೆ ಇಲ್ಲ ಮಳಿ ನೋಡ್ರಿ. ಇಲ್ಲಿ ಮಳಿ ಇಲ್ಲ, ಆ ಕಡೆ ಮಳಿ ಐತಿ. ಇಪ್ಪತ್ತು ಈ ಕಡೆ ಬರ್ತೈತಿ, ಫುಲ್ ಜ್ವರ ಬರ್ತೈತಿ ಮಳಿ. ಮಳಿ ಅಂತೂ ಸಿಕ್ಕಾಪಟ್ಟೆ ಬರ್ತೈತಿ. ನಮ್ ಸುನ್ಯಾಣ ನೋಡ್ರಿ ಇಲ್ಲಿ ನಿತ್ಕೊಂಡ ಮಳೆಯಾಗ. ನಮ್ ಸೈಯದ್ ಆರಾಮ್ ಕುತ್ಕೊಂಡನ. ಮಳಿ ಅಂತೂ ಫುಲ್ ಬರ್ತೈತಿ ಒಟ್ಟು. ನಿನ್ನೆಂತೆಲ್ಲ ತೊಯ್ಸ್ಕೊಂಡು ಹೋಗ್ಬಿಟ್ವಿ ಊರಿಗೆ.
ನೋಡಿ ನೀರಲ್ಲೇ.
ನೀರಂತೂ ಫುಲ್ ಹರಿತೈತಿ. ಎಲ್ಲ ವರ್ಷ ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗೈತಿ, ಆದ್ರೂನು ಬರ್ತೈತಿ ಲೈಟಾಗಿ. ಎಷ್ಟು ಒಂದು ಎರಡು ಅವರ್ ಆತ್ ಮಳೆ ಬರಕತ್ತು. ಇಲ್ಲೇ ಗ್ಯಾರೇಜ್ನಾಗ ಕೂತ್ಕೊಂಡಿದ್ವಿ. ಇವಾಗ ಇದ್ದಂಗ ಅಂಗಡಿ ಹೋಗ್ತೀನಿ, ಹೋಗಿ ಬಂದು ಗ್ಯಾರೇಜ್ ಶಾಪ್ ಬಂದ್ ಮಾಡ್ಬಿಡಣ. ನೋಡ್ರಿ, ಇನ್ನು ಲೈಟಾಗಿ ಮಳೆ ಬರ್ತೈತಿ. ಫ್ರೆಂಡ್ಸ್, ಇವತ್ತು ಏಳುವರೆ ಆತು ಟೈಮು. ಏಳುವರೆ ಅದನ್ನು ಈಗ ಕ್ಲೋಸ್ ಮಾಡ್ತಿದ್ದೀವಿ ಗ್ಯಾರೇಜು. ಮಳೆ ಬಂತಂದೆ, ಮಳೆ ಬಂದಿನ ಫುಲ್ ಕೆಲಸ ಬಂದು, ಹಂಗಾಗಿ ಅಣ್ಣ ಇಲ್ಲೇ ಬಾಡಿಗೆ ಹೋಗ್ಬೇಕನ್ನತ್ಲೆ ಅಲ್ಲಿ ಟೈರ್ ಫಿಟ್ಟಿಂಗ್ ಮಾಡಕತ್ತಿತ್ತು ಕೆಲಸದವ. ಈಗ ಕ್ಲೋಸ್ ಮಾಡ್ತಿದ್ದೀವಿ ಶಾಪ್. ಕ್ಲೋಸ್ ಮಾಡಿ ಜಲ್ದಿ ಫ್ರೆಶ್ ಅಪ್ ಆಗೋಣ, ಈಗ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದೆ. ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ ಐತೆ ಜಸ್ಟ್ ಕರೆಕ್ಟ್. ಮಳಿ ಅವಾಗ ಸ್ಟಾರ್ಟ್ ಆಗಿತ್ತು, ಮತ್ತೆ ಸ್ವಲ್ಪ ಗ್ಯಾಪ್ ಆಯ್ತು, ಒಂದು half an hour one hour ಕಮ್ಮಿ ಆಯ್ತು ಮಳಿ, ಮತ್ತೆ ಬರಕತ್ತಿತ್ತು. ಹಂಗಾಗಿ ಬರಕತ್ತಿಲ್ಲ. ಇವಾಗ ಹೊರಗೆ ಬರ್ತೀನಿ, ಮಾರ್ಕೆಟಿಗೆ ಹೊಂಟೀನಿ, ಮಾರ್ಕೆಟಿಗೆ ಹೋಗೋಣ. ಮಳಿ ಬಂದು ತೋರಿಸ್ತೀನಿ ನೋಡ್ರಿ, ಇವಾಗ ಕಮ್ಮಿ ಆಗೈತಿ ಲೈಟಾಗಿ. ಇಲ್ಲೇ ಮಾರ್ಕೆಟ್ ಹೋಗ್ಬೇಕಂತ ಹೇಳ್ದೆ, ಇಲ್ಲೇ ಬಂದಿದ್ದು. ಒಂದು ಬೊಕ್ಕೆ ಬೇಕಂತ ಚಚಿ ತಗೊಂಡ್ ಬಂದು ರಿಟರ್ನ್ ಎಲ್ಲಿ ಹೋಗ್ತೀನಿ ಗೊತ್ತಿಲ್ಲ, ಮುಂದೆ ಹೋಗೋಣ. ಎಲ್ಲಿ ಹೋಗ್ತಾರ, ಮನೆಗೆ ಹೋಗ್ಬೋದು ನೋಡೋಣ ಬನ್ನಿ ಅಂತ ಹೇಳ್ದೆ. ಇಲ್ಲಿ ಫಾಲೋದ ಅಂಗಡಿ ಬಂದಾರ, ಫಾಲೋದ ತಗೊಂಡ್ ಹೋಗ್ತಾರ, ಸಿರಾಜ್ ತಗೊಂಡ್ ಹೋಗ್ತಾನ ಫಾಲೋದ. ಚಚಿ ಏನ್ ತರಕ್ ಬಂದಿದ್ರಿ?
ಹಾ, ಬೊಕ್ಕೆ ತಗೊಂಡ್ ಹೋಗಕ್ ಬಂದಿದ್ವಿ.
ಏ ಹಾ
ಓಕೆ.
ಓಕೆ, ಎದಕ್ಕ?
ನಾಳೆ ದಾವಣಗೆರೆಯಲ್ಲಿ ಇದು ಶಾಪ್ ಓಪನಿಂಗ್ ಇದೆ, ಬಟ್ಟಿ ಶಾಪ್ ಅಂತ ಹೇಳಿ ಬಟ್ಟಿ ಶಾಪ್ ಓಪನಿಂಗ್ ಇದೆ.
ಹಾ ಹಾ
ನಾವು ಮೊನ್ನೆ ಬಯ್ಯನ್ ಮದ್ವಿಗೆ ಅಮೌಂಟ್ ಜಾಸ್ತಿ ಆಯ್ತು ಬಟ್ಟಿ ತಗೊಂಡಿರೋದು.
ಹಾ
ಸೊ ಅದಕ್ಕೆ ನಮಗೆ ಇನ್ವೈಟ್ ಮಾಡಿದ್ರು ಪರ್ಸನಲಿ.
ಹಾ
ಆಮೇಲೆ ನಾವು ಯೂಟ್ಯೂಬ್ ಮಾಡ್ತಿದ್ದೀನಲ್ಲ ನಾನು, ಯೂಟ್ಯೂಬ್ ಇಂದ ಬಂದೇವ್ರಿ ಅಂತ ಹೇಳ ಅಂದ ತಕ್ಷಣ ಬನ್ರಿ, ನೀವು ಬರ್ಲೇಬೇಕು, ನಮ್ಮ ವಿಡಿಯೋನ ತಗೋ ಇದು ಕ್ಯಾಪ್ಚರ್ ಮಾಡಿ ನೀವು ಪಬ್ಲಿಕ್ ಮಾಡ್ರಿ ಅಂತ ಹೇಳಿ ನಾಳೆ ಕರೆದಿದ್ದಾರೆ.
ಹಾ ಹಾ
ಅದಕ್ಕೆ ಅವ್ರಿಗೆ ಒಂದ್ ಬೊಕ್ಕೆ ತಗೊಂಡ್ ಹೋಗ್ತಾ ಇದೀವಿ.
ನಿಮ್ಮ ಯೂಟ್ಯೂಬ್ ನೇಮ್, ಚಾನಲ್ ಹೆಸರು?
ನಮ್ಮ YouTube name vlog it Chalageri family.
Blog it Chalageri Family.
Chalageri family. ನೋಡಿ, ನೀವು ನಮ್ಮ ಮುಬಾರಕ್ ಫ್ರೆಂಡ್ಸ್ ಎಲ್ಲರೂ ನಮಗೂ ಸಪೋರ್ಟ್ ಮಾಡಿ, ನಮಗೂ ಸಬ್ಸ್ಕ್ರೈಬ್ ಆಗಿ. ಹ್ಮ್.
ಅಜ್ಜಿ ಹೇಳ್ತು ನಾಳೆ ದಾವಣಗೆರೆಗೆ ಹೋಗ್ಬೇಕಂತೇಳಿ. ಅದಕ್ಕೆ ಬೊಕ್ಕೆ ತೊಗೊಂಬರಕ್ ಹೋಗಿತ್ತು, ಅದೇನೋ ಫಂಕ್ಷನ್ ಐತೆ ಅಂತ ಹೇಳ್ತು. ಸೊ ಹಾಗಾಗಿ ಎಲ್ಲ ಆಲ್ರೆಡಿ ಟೈಮ್ ಆಗೈತಿ. ಇವತ್ತಿನ ಇಲ್ಲಿ ಜಾಸ್ತಿ ಅಷ್ಟು ಹೋಗ್ಲಿಲ್ಲ, ಇವಾಗ ಮನೆಗೆ ಹೋಗ್ತಿದ್ದೀನಿ. ಏನಂದ್ರೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ ಇವತ್ತು. ಸರಿ, okay friends, bye, good night. ಮತ್ತು ಬೆಳಗಿನ ವ್ಲಾಗ್.